ಸ್ವಾಗತ ಲೈವ್ಗೆ ಎಲ್ಲರಿಗೂ ಕೂಡ ಎಲ್ಲರೂ ಹೇಗಿದ್ದೀರಿ ಈವ್ನಿಂಗ್ ಲೈವ್ಗೆ ಎಲ್ಲರಿಗೂ ಸ್ವಾಗತ ಎಲ್ಲರೂ ಹೇಗಿದ್ದೀರಾ ಯಾರಿದ್ದೀರಾ ಲೈವಲ್ಲಿ ಸ್ವಲ್ಪ ಟೈಮ್ ಸಪೋರ್ಟ್ ಮಾಡಿ ಅಂತ ಹೇಳ್ತೇನೆ ಸ್ವಾಗತ ಎಲ್ಲರಿಗೂ ಎಲ್ಲರೂ ಹೇಗಿದ್ದೀರಾ ಲೈವಲ್ಲಿ ಯಾರಿದ್ದೀರಾ ಸ್ವಾಗತ ಬನ್ನಿ ಸ್ವಲ್ಪ ಟೈಮ್ ಸಂಡೇ ಸೆಕೆಂಡ್ ಲೈವಿಗೆ ಜಾಯ್ನ್ ಆಗಿ ಅಂತ ಹೇಳ್ತೇನೆ ಈವ್ನಿಂಗ್ ಎಲ್ಲರಿಗೂ ಕೂಡ ಸ್ವಾಗತ ಸ್ವಾಗತ ಲೈವಿಗೆ ಯಾರಿದ್ದೀರಾ ಲೈವಲ್ಲಿ ಎಲ್ಲರೂ ಜಾಯ್ನ್ ಆಗಿ ಲೈವಿಟ್ಟು മച്ച് സ്വാഗതം പപ്പ ലൈവിലേക്ക് താങ്ക് യു സോ മച്ച് പപ്പ സ്വാഗതം ലൈവിലേക്ക് ചായ കോഫി താങ്ക് യു സോ മച്ച് പപ്പ നിങ്ങളെ ചായ പിടിച്ചോ കോഫിയൊക്കെ കുടിച്ചോ താങ്ക് യു പപ്പാ താങ്ക് യു ലൈവല്ല ലൈവ് നോട് സൈഡ് സ്വാഗത ബന് സ്വൽപ്പ് സപ്പോോർ മാി അത് താങ്ക് യു ഇല്ലേ മോളെ ഞാൻ കാഫീ എന്താ പപ്പാ ആസ്പത്രി ആപ്രേഷനൊക്കെ കഴിഞ്ഞോ പപ്പാ ഇടത്ത് മമ്മിയുടെ ആപ്രേഷനൊക്കെ കഴിഞ്ഞോ അമ്മിൻ്റെ ഓപ്പറേഷൻ കഴിഞ്ഞ് കൊടുത്തേ താങ്ക് യു താങ്ക് യു ത്രീ ടൈംസ് ആയി ക്യാൻസൽ യു ഓക്കെ ക്യാൻസൽ ആയോ പപ്പ ക്യാൻസൽഡ് കോൾഡ് യു ഓക്കെ ഓക്കെ ത്രീ ടൈം ആയി കോൾഡ് യു ഇപ്പം ഇപ്പോൾ കോൾ വന്നില്ലല്ലോ എനിക്ക് വിളിച്ചിനായിരുന്ന താങ്ക് യു ഫൻ ഡിയർ താങ്ക് യു സോ മച്ച് എനിക്ക് കോൾ വന്നില്ലല്ലോ പപ്പ താങ്ക് യു ഫണ്ടിയർ നിങ്ങൾക്ക് എപ്പോഴും സ്വാഗതം എന്നോട് ലൈവിലേക്ക് ഏറെല്ല ലൈവല്ല എല്ലാരും കൂടെ ട്വൻറ്റി ടൂ മെമ്പർസ് ഇതിര എല്ലാവരും മെസ്സേജ് മാി എല്ലാം കൂടെ ലൈക്ക് മാഡി സപ്പോർട്ട് മാി അത് ഹേത്തേനെ താങ്ക് യു ദൊടപ്പാ ഹായ് ദൊടപ്പാ ഗുഡ് ഈവ്നിങ് പിക് മൈ കാൽ മോളെ ആ പപ്പ ബട്ട് നോട്ട് പിക് ഇല്ലേ പപ്പ വന്നില്ലല്ലോ വിളിച്ചതായിരുന്ന ഏത് നമ്പർ ലാസ്റ്റത്തെ രണ്ട് നമ്പർ ഇട്ടു പപ്പാ ഐ ആം ഫൈൻ ഫണ്ടിയർ താങ്ക് യു ഞാനും കൂടെ നല്ല സുഖത്തിലിരിക്കേ நான் கூட நல்லா இருக்கிறோம் ஓ ஃபன் லியர் தேங்க் யூ நீங்க எப்படி இருக்கிறீங்கோ தடப்பாப்பேக்கீரா தேங்க் யூ தோடப்பா காஃபி ஐத்தா தடப்பது தேங்க் யூ சோ மச் குட் ஈவ்னிங் நீடாடப்பா தேங்க்யூ தடப்பா டான்ஸ் அந்த பப்பா லாஸ்ட் ரெண்டு நம்பர் வந்துட்டே நம்மள இறந்த நம்பர் சேவ் ஆகி நான் ஹூஷே தேங்க் யூ சோ மச் தோடப்பா காஃபி ஐத்தா தடப்போ மத்னத ஏன்னா ஊட்ட மாதிரி தேங்க்யூ பஞ்ச தொடப்பா அந்தி ஆட் கொடுத்தா தேங்க்யூ சோ மச்ப்பா எல்லாம் லையீர ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಸ್ವಲ್ಪ ಅಂತ ಕೇಳ್ತೇನೆ ಥ್ಯಾಂಕ್ ಯು ಖಜನಾಥ ನಾನೇ ವನಕಂ ಅಡೀನಾರ ಪಂಡಿಯರ್ ಥ್ಯಾಂಕ್ ಯು ಫನ್ ಇಯರ್ ಏನೋ ಸ್ಪೆಷಲ್ ದೊಡ್ಡಮ್ಮ ಈಸ್ ಹೀಟಿಂಗ್ ಮಟನ್ ಅಂತ ಹೇಳ್ತಾ ಇದ್ರೆ ಪಂಚ ದೊಡ್ಡಮ್ಮ ಈಸ್ ಹೀಟಿಂಗ್ ಮಟನ್ ಮಟನ್ ಊಟ ಇವತ್ತು ಅಂತ ಕೇಳ್ತಾ ಇವತ್ತು ಹೌದಾ ನಿಮ್ಮದು ಮಟನ್ ಊಟವಾ ದೊಡ್ಡ ದೊಡ್ಡಪ್ಪ ಮನೆದು ಥ್ಯಾಂಕ್ ಯು ನನಗೆ ಕೂಡ ಸ್ವಲ್ಪ ಕಳಿಸಿ ದೊಡ್ಡಪ್ಪ ಹಾಗೆಯೇ

സ്വാഗതം നമ്മ ഹർഷിത് ഭട്ട് അവർക്ക് താങ്ക് യു സോ മച്ച് ഹർഷിത് തന്നാ അബ്സർവേഷൻ ഇരിക്കണം ഓക്കെ ഫോർ ഡേയ്സ് ഇൻ അബ്സർവേഷൻ തന്നെ അത്ര ക്രിട്ടിക്കൽ ഉണ്ടോ ഫോർ ഡേയ്സ് ആണോ അബ്സർവേഷൻ യൂസ് അല്ല ഒരു ട്വൻ്റി ഹവേഴ്സ് ഇല്ലേ ഫൈവ് ടു സിക്സ് അവേഴ്സ് അല്ലേ പപ്പ വെക്കുക പക്ഷേ അബ്സർവേഷൻ എന്നോർത്താ ക്രിറ്റിക്കൽ തന്നെ ഉണ്ടാവും ഓക്കെ ഓക്കെ ഞാൻ പപ്പയ്ക്ക് ആഫ്റ്റർ ലൈവ് ഞാൻ വിളിക്കട്ടെ അങ്ങോട്ടേക്ക് താങ്ക് യു ചിക്കൻ ബിരിയാണി ഓക്കെ ഓക്കെ താങ്ക് യു ಯು ಕಾಲ್ ಆಫ್ಟರ್ ಲೈವ್ ಮೊಳೆ ಓಕೆ ಡನ್ ಪಪ್ಪ ಪಪ್ಪಾ ನ್ಯಿಕಟಾ ಅವರಪ್ಪ ನ್ಯಾಮಳಿಕ ಇಪ್ಪ ಬಾಸ್ ಬಂದಿದ್ದಾರೆ ಹಾಯ್ ಅಂತೇಳಿ ಹಾಯ್ ಬಾಸ್ ಹೇಗಿದ್ದೀರಾ ಸ್ವಾಗತ ಲೈವಿಗೆ ಬಾಸ್ ಬ್ರದರ್ ಹೇಗಿದ್ದೀರಾ ಥ್ಯಾಂಕ್ ಯು ನಮ್ಮ ಇದು ಬೇರೆ ಬಾಸ್ ಥರ ಕಾಣಿಸ್ತಾ ಉಂಟಲ್ಲ ಇನ್ನೊಂದು ಬಾಸ್ ಬರ್ತಾರೆ ಅವರ ನೀವು ಅಥವಾ ಇದು ಬಾಸ್ ಬ್ರದರಿಗೆ ನಾನು ಬ್ಲೂ ಕೊಟ್ಟಿದ್ದೆ ಮುಂಚೆನೆ ಥ್ಯಾಂಕ್ ಯು ಫನ್ ಇಯರ್ ಚಿಕನ್ ಬಿರಿಯಾನಿ ಸೊಲ್ರಂಗೆ ಥ್ಯಾಂಕ್ ಯು ಬಾಸ್ ಅಪ್ ಅವ್ರ ಚಾನೆಲ್ ಅಂಡೋದನ್ನು ನೋಕಣ ಪಪ್ಪ ಥ್ಯಾಂಕ್ ಯು ಹರ್ಷಿತ್ ಕಾಫಿ ಆಯ್ತಾ ಅಂತ ಹರ್ಷಿತನ ಆಗಿದೆ ನಿಮ್ದು ಆಯ್ತಾ ನಮ್ದು ಕಾಫಿ ಆಗಿದೆ ನಿಮ್ದು ಆಯ್ತಾ ಥ್ಯಾಂಕ್ ಯು ಥ್ಯಾಂಕ್ ಯು ಬಾಸ್ ಹ್ಞೂ ಅಂತ ಹೇಳ್ತಾ ಇದ್ದಾರೆ ಥ್ಯಾಂಕ್ ಯು ಸೋ ಮಚ್ ಯಾರದು ಡಿ ಪಿ ಚೇಂಜ್ ಆಗಿದೆ ಅಂತ ಕಾಣ್ತಾ ಇದೆ ನನಗೆ ಗೊತ್ತಾಗ್ತಾ ಇಲ್ಲ ಇನ್ನೊಂದು ಬಾಸ್ ಬರ್ತಾರೆ ಬಟ್ ನಿಮ್ಮ ಅದು ಬಾಸ್ ಬೇರೆ ಇದ್ದಾರೆ ದೊಡ್ಡಪ್ಪ ಥ್ಯಾಂಕ್ ಯು ದೊಡ್ಡಪ್ಪ ಬಾಸ್ ಬ್ರದರ್ದು ಚಾನಲ್ ಉಂಟಂತ ನೋಡಿ ಅಲ್ಲ ನೋ ನೋ ಯು ಕಾಲ್ ಮೀ ಆಫ್ಟರ್ ಲೈವ್ ಮೊಳೆ ಓಕೆ ಪಪ್ಪಾ ಓಕೆ ಓಕೆ ಏನು ಬಿಳಿಕೊಟ್ಟಾ ಲೈವಿಂದೇ ಲೈವ್ ಗಾಯ ಒಡನೆ ನ್ಯಾ ಬಿಳಿಕಾ ಥ್ಯಾಂಕ್ ಯು ದೊಡಪ್ಪ ಥ್ಯಾಂಕ್ ಯು ಸೋ ಮಚ್ ಎಲ್ಲರಿಗೂ ಕೂಡ ತುಂಬುದ ಧನ್ಯವಾದ ಯಾರೆಲ್ಲ ಲೈವಲ್ಲಿ ಸಪೋರ್ಟ್ ಮಾಡ್ತಾ ಇದ್ರೆ ಎಲ್ಲರಿಗೂ ತುಂಬ ಧನ್ಯವಾದಗಳು ಥ್ಯಾಂಕ್ ಯು ಬಾಸ್ ನೋ ಚಾನಲ್ ಅಂತ ಹೇಳ್ತಾ ಇದ್ದಾರೆ ಥ್ಯಾಂಕ್ ಯು ಬಾಸ್ ಬ್ರದರ್ ಚಾನಲ್ ಇಲ್ಲವಾ ಓಕೆ ಓಕೆ ಬಾಸ್ ಬ್ರದರ್ಗೆ ಸ್ವಾಗತ ಹೇಗಿದ್ದೀರಾ ಬಾಸ್ ಅಣ್ಣ ಥ್ಯಾಂಕ್ ಯು ಸೂಪರ್ ಸಪೋರ್ಟಲ್ಲಿದ್ದಾರೆ ನೋ ಚಾನಲ್ ಓಕೆ ಓಕೆ ಅರ್ಷಿತ್ ಜಟಾ ಓಕೆ ಮನಸ್ಸಿಲ್ಲ ಏನಕ್ಕೆ ಫಂಡ್ ಇಯರ್ ಗುಡ್ ಅಂತ ಇದ್ದಾರೆ ಥ್ಯಾಂಕ್ ಯು ಯಾರೆಲ್ಲ ಲೈವಲ್ಲಿದ್ದೀರಾ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಯಾರು ಕೂಡ ಹೈಡಲ್ಲಿ ಇರಬೇಡಿ ಸ್ವಲ್ಪ ಟೈಮ್ ಸಪೋರ್ಟ್ ಕೊಡಿ ಥ್ಯಾಂಕ್ ಯು ಫಂಡ್ ಇಯರ್ ಥ್ಯಾಂಕ್ ಯು Thank you so much. I know. It's that. Uh, leave it. Leave it. That. Okay. Okay. Once like. Uh, thank you. ಊಟ ಆಯ್ತಾ ಮೈ ಫ್ರೆಂಡ್ ಹಾಂ ನಂದು ಊಟ ಆಗಿದೆ ಫ್ರೆಂಡ್ ನಿಮ್ದು ಆಯ್ತಾ ಫ್ರೆಂಡ್ ಊಟ ಏನು ಊಟ ಮಾಡಿದ್ದು ಸ್ಪೆಷಲ್ ಚಿಕನ್ ಬಿರಿಯಾನಿ ಹೇಳಿದ್ರಿ ಅಲ್ವಾ ನೀವು ಥ್ಯಾಂಕ್ ಯು ಯಾರೆಲ್ಲ ಇದ್ದೀರ ನಾನು ಈಗ ಶಾಪಲ್ಲಿದ್ದೆ ಹಾಗಾಗಿ ಸೊ ಹಾಗೆ ಸ್ವಲ್ಪ ಕಸ್ಟಮರ್ ವಾಚ್ ಮಾಡ್ಕೊಂಡಿದ್ದೇನೆ ಹಾಗೇ ಇವತ್ತು ಸಂಟೆ ಅಲ್ಲ ಹಾಗಾಗಿ ಓಕೆ ದಿವಾಕರ್ ಅವ್ರು ಬಂದರು ಹಾಯ್ ದಿವಾಕರ್ ಅಪ್ಪು ಹೇಗಿದ್ದೀರಾ ಅಪ್ಪು ಬ್ರದರ್ ಸ್ವಾಗತ ಲೈವಿಗೆ ಹೇಗಿದ್ದೀರಾ ಆಫ್ಟರ್ ಲಾಂಗ್ ಡೇಸ್ ನೋಡ್ತಾ ಇದ್ದೇನೆ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಲೈಕ್ ಕೊಟ್ಟಿದ್ದಕ್ಕೆ ಲೋ ಕಾಫಿ ಆಯ್ತಾ ಬಿವಿ ಅವರದ್ದು ಹಾಯ್ ದಿವಾಕರ್ ಬ್ರದರ್ ಅಂತ ಕೇಳ್ತಾ ಇದ್ದಾರೆ ಪರವಾಗಿಲ್ಲ ಸೀಸ್ ಅಂತ ನಾನು ಕೂಡ ತುಂಬ ದಿನ ಆಯಿತು ಲೈವ್ ಮಾಡಲಿಲ್ಲ ನಿನ್ನೆ ಒಂದು ನಿನ್ನೆ ಅಥವಾ ಮೊನ್ನೆ ಒನ್ ಡೇ ಮಾಡಿದೆ ನಾನು ಸ್ವಲ್ಪ ಟೈಮ್ ಅಷ್ಟೇ ಮಾಡಿದೆ ಆಫ್ಟರ್ನೂನ್ ಮಾಡಿದೆ ಮಾಡೋಕ್ಕಾಗಲಿಲ್ಲ ಕಸ್ಟಮರ್ ತುಂಬ ಬಂದರು ನೀವೇ ಸಿಗ್ತಾ ಇರಲಿಲ್ಲ ಸಿಸ್ಟರ್ ಅಂತ ಖಂಡಿತ ನಾನು ಲೈವ್ ಮಾಡಿಲ್ಲ ನೋ ಸೀಸ್ ಅಂತ ಹೇಳ್ತಾ ಇದ್ದಾರೆ ಇವು ನಾನು ಕೂಡ ಲೈವ್ ಮಾಡಿರಲಿಲ್ಲ ತುಂಬ ದಿನಗಳಾಯಿತು ಸೆಂಟ್ರಲ್ಲಿ ಒನ್ ಡೇ ಮಾಡಿದೆ ಒಂದು ಟು ಒನ್ ಅವರ್ ಮಾಡಿದ್ದೆ ಮತ್ತೆ ಮಾಡೋಕ್ಕಾಗಲಿಲ್ಲ ಲೈವ್ ಕೆಲಸ ಬ್ಯುಸಿ ಇತ್ತು ಸ್ವಲ್ಪ ಥ್ಯಾಂಕ್ ಯು ನೀವು ಲೈವ್ ಮಾಡ್ತಾ ಇದ್ದೀರಾ ಹರೀಶ್ ತಮ್ಸ್ ಅಪ್ ಅಂತ ಹೇಳ್ತಾ ಇದ್ದಾರೆ ಫನ್ ಪ್ರೊ ಹಲೋ ಅಂತ ಇದಾರೆ ಎಲ್ಲರೂ ಕನೆಕ್ಟ್ ಆಗಿ ಒಬ್ರಿಗೊಬ್ರು ಯಾರಾದರೂ ಕನೆಕ್ಟ್ ಆಗಿಲ್ಲ ಅನ್ನೋ ಕನೆಕ್ಟ್ ಆಗಿ ಬಿ ತಮ್ಸ್ ಅಪ್ ಅಂತ ಪಪ್ಪ ಹೇಳ್ತಾ ಇದ್ದಾರೆ ನೀವು ಚೆನ್ನಾಗಿದ್ದೀರಾ ನಾನು ಚೆನ್ನಾಗಿದ್ದೀನಿ ಅಕ್ಕ ಚಾನಲ್ ಓಪನ್ ಮಾಡಿದ್ರ ಅಪ್ಪು സ്ലോ മോളെ ചെയ്യുന്നില്ലല്ലോ ഇപ്പൊ ആൾക്കാർക്ക് വരുന്നത് അവർക്ക് മനസ്സിലാവുന്നില്ലല്ലോ അപ്പൊ ലൈവിലേക്ക് അപ്പൊ

ಸ್ಟಾರ್ ಶೈನ್ಸಿಸ್ ಯಾವಾಗಲೂ ಕೇಳ್ತಾ ಇದ್ದೆ ಸಿಸ್ಟರ್ ಅಂತ ನಾನು ಅವರಿಗೆ ಹೇಳಿದ್ದೆ ಈ ಥರ ಏನೋ ಒಂದು ಬ್ಯುಸಿ ಇದ್ದೆ ನಾನು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಮಾಡೋಕ್ಕಾಗಲಿಲ್ಲ ಅಂತೇಳಿ ಹೇಳಿದ್ದೆ ನಾನು ಥ್ಯಾಂಕ್ ಯು ಎಸ್ ಮೂಳೆ ನೋ ರೆಗ್ಯುಲರ್ ಮೀನ್ಸ್ ಪ್ರಾಬ್ಲಮ್ ಮೂಳೆ ಹಾಂ ಸಮ್ ಪ್ರಾಬ್ಲಮ್ಸ್ ಇಸ್ ನಾಟ್ ಗೆಟ್ ಹಾಂ ಚಲ ಸಮಿಪ ಪತ್ತು ಪದೇ ಲೈವಿಟ್ಟಿಲ್ಲ ಅಪ್ಪ ಆಳ್ಕರಕ್ಕೆ ಅಂಗನೇ ಪವಾನ ಸುರೇಶ್ ಅಣ್ಣ ಬಂದರು ದೊಡ್ಡಪ್ಪ ಹಾಯ್ ಅಂತೇಳಿ ದೊಡ್ಡಪ್ಪ ಮೋಸ್ಟ್ಲಿ ಕಾಫಿ ತೊಗೊಳಕ್ಕೆ ಹೋಗಿದ್ದಾರೆ ಸುರೇಶಣ ಹಾಯ್ ಹಾಯ್ ಅಂತ ಪವನ್ ಗುಡ್ ಈವ್ನಿಂಗ್ ಪವನ್ ಹೇಗಿದ್ದೀರಾ ಸುರೇಶಣ ಹಾಗೆ ಒಂದು ಲೈಕ್ ಕೊಡಿ ಶ್ರೀಧರಣ್ಣ ಬಂದರು ಹಾಯ್ ನಮಸ್ಕಾರ ಅಂತೇಳಿ ಡಿ ಪಿ ಚೇಂಜ್ ಆಯ್ತಾ ಶ್ರೀಧರಣ ಥ್ಯಾಂಕ್ ಯು ಚೆನ್ನಾಗಿ ಕಾಣಿಸ್ತಾ ಇದೆ ನಿಮ್ಮದು ಡಿ ಪಿ ಲೈಕ್ ದನ್ ಥ್ಯಾಂಕ್ ಯು ಶ್ರೀಧರಣ ಹೇಗಿದ್ದೀರಾ ಕಾಫಿ ಅಂತ ಶ್ರೀಧರಣದು ಎಲ್ರಿಗೂ ಕೂಡ ಸ್ವಾಗತ ಇವಾಗ ಬಂದಂಥ ಎಲ್ಲರಿಗೂ ಸ್ವಾಗತ ರಮೇಶ್ ಯಾರು ಹಾಯ್ ಹಾಯ್ ಸುಮೇಶ್ ರಮೇಶ್ ಸುಮೇಶ್ ಯಾರಾ ಹಾಯ್ ಪಂಚಣ್ಣ ನಮಸ್ತೆ ಹೇಳ್ತಾ ಇದ್ದಾರೆ ನಮ್ಮ ಶ್ರೀ ಅವರು ಪವನ್ ಹೇಳ್ತಾ ಇದ್ದಾರೆ ಪಂಚಣ್ಣ ಅಂತ ಶ್ರೀ ಹೇಳ್ತಾ ಇದ್ದಾರೆ ಥ್ಯಾಂಕ್ ಯು ಶ್ರೀಧರ್ ತಮ್ಸಪ್ ಅಂತ ಹೇಳ್ತಾ ಇದ್ದಾರೆ ಥ್ಯಾಂಕ್ ಯು ಶ್ರೀಧರಣ್ಣ ಥ್ಯಾಂಕ್ಸ್ ಇಸ್ ಅಂತ ಶ್ರೀಧರಣ್ಣ ಯಾಕೆ ಡಿ ಪಿ ಚೇಂಜ್ ಆಗಿದ್ದು ಒನ್ಗೆ ಕಂಪ್ಲೀಟ್ ಆಯಿತಾ ಹಾಯ್ ಅಪ್ಪಾಜಿ ಅಂತ ಹೇಳ್ತಾ ಇದ್ದಾರೆ ನಮ್ಮ ಟಗರು ಬಂದಿದ್ದಾರೆ ಹಾಯ್ ಅಕ್ಕ ಅಂತ ಹಾಯ್ ಟಗರು ಹೇಗಿದ್ದೀರಾ ಎಲ್ಲರೂ ಟಗರು ಅವರಿಗೆ ಕನೆಕ್ಟಾಗಿ ಪವನ್ ಇದ್ದಾರೆ ಪವನ್ಗೆ ಕೂಡ ಕನೆಕ್ಟ್ ಆಗಿ ದಯವಿಟ್ಟು ಯಾರಾದರೂ ಇದ್ದರೆ ಪವನ್ ಪವನ್ ಮತ್ತು ಟಗರು ಇಬ್ಬರಿಗೂ ಕೂಡ ಕನೆಕ್ಟಾಗಿ ಬ್ಲೂ ರಿಮೂವ್ ಮಾಡಿ ಶೋ ಆಗಲ್ಲ ಅಪ್ಪಾಜಿ ಅಂತ ಹಾಂ ಬ್ಲೂ ರಿಮೂವ್ ಮಾಡಿದ್ರಿ ಶೋ ಆಗೋಲ್ಲ ಅಪ್ಪಾಜಿ ಅಂತ ಏನೂ ಆಗಲ್ಲ ಎಲ್ಲರೂ ಹಾಗೆ ಹೇಳ್ತಾರೆ ಬಟ್ ನನಗೆ ಎಕ್ಸ್ಪೀರಿಯನ್ಸ್ ಇದುವರೆಗೂ ಎಲ್ಲರೂ ಲೈವಲ್ಲಿ ಹೋಗ್ತೀನಿ ನಾನು ಬ್ಲೂನೇ ತಗೊಂಡು ಕ್ಯಾನ್ಸಲ್ ಮಾಡ್ಕೊಂಡಿದ್ರೇನು ಕೂಡ ಆ ಥರ ಏನೂ ಇಲ್ಲ ಸಮ್ ಮೆಂಬರ್ಸ್ ಆಗಿ ಹೇಳ್ತಾ ಇದ್ದಾರೆ ಇನ್ನೂ ಇಲ್ಲ ಸಿಸ್ ಅಂತ ಇನ್ನೂ ಎಷ್ಟು ಬೇಕು ಶ್ರೀ ಅಣ್ಣ ಥ್ಯಾಂಕ್ ಯು ಸೂಪರ್ ಸಪೋರ್ಟಲ್ಲಿ ಇದ್ದಾರೆ ಥ್ಯಾಂಕ್ ಯು ಸೋ ಮಚ್ ಎಲ್ಲರೂ ಕೂಡ ಲೈವಿಗೆ ಲೈಕ್ ಕೊಡಿ ನೋಡಿ ಶ್ರೀ ಟಗರು ಬ್ರದರ್ ನಮ್ಮ ಶ್ರೀಧರನಾಗಿ ಜಾಯ್ನ್ ಆಗಿ ಜಾಯಿನ್ ಆಗಿಲ್ಲ ಆದ್ರೆ ಅವರು ರಿಟರ್ನ್ ಮಾಡ್ತಾರೆ ಪವನ್ ಅಂತ ಇದಾರೆ ನನ್ನ ಮೆಸೇಜ್ ಶೋ ಆಗಲ್ಲ ಅಕ್ಕ ಬ್ಲೂ ಇಲ್ಲ ಅಂದ್ರೆ ಅಂತ ಹೌದಾ ಓಕೆ ಓಕೆ ಅಮ್ಮ ಏನ್ ಎಂತ ಹೇಳಿದ್ ಗೊತ್ತಾಗ್ಲಿಲ್ಲಲ್ಲ ಕ್ಯೂ ನನ್ನ ಮೆಸೇಜ್ ಶೋ ಆಗ್ತಿಲ್ಲ ಅಂತ ಅಪ್ಪಾಜಿ ಹೇಗಿದ್ದೀರಾ ಅಂತ ಅಪ್ಪಾಜಿ ಹಾಸ್ಪಿಟ್ಲ್ ಹತ್ರ ಇದ್ದಾರೆ ಅಂತ ಹೇಳಿದರು ಅಲ್ಲಿ ಇದ್ದಾರೆ ಯಾಕಂದರೆ ಅವರು ಐ ಸಿ ಯುನಲ್ಲಿ ಇದ್ದಾರಲ್ವಾ ಸೊ ಹತ್ರನೇ ಇರ್ತಾರೆ ಅವರು ಹಲೋ ಪವನ್ ಬ್ರೋ ಅಂತ ದಿವಾಕರ್ ಅವರು ಫನ್ ಇಯರ್ ಥ್ಯಾಂಕ್ ಯು ಐಸ್ ಕ್ರೀಮ್ ಕೊಡ್ತಿದ್ದಕ್ಕೆ ಫನ್ ಇಯರ್ಗೆ ಕನೆಕ್ಟಾಗಿ ಸೊ ಟಗರಣ್ಣ ಫನ್ ವಿತ್ ಶಬರಿ ಇದಾರಲ್ಲ ಅವ್ರಿಗೆ ಆಗಿ ಒನ್ ಏಯ್ಟಿ ಸೀಸ್ ಅಂತ ಹೌದಾ ಕನೆಕ್ಟಾಗಿ ಸೂರ್ಯ ಬ್ರದರ್ ಶ್ರೀಧರ್ ವಿ ಅವ್ರಿಗೆ ಆಗಿಲ್ಲ ಆದರೆ ಕನೆಕ್ಟಾಗಿ ಪವ ಬಿ ವಿ ನೀವು ಕೂಡ ಕನೆಕ್ಟಾಗಿ ತಗರು ಅವರಿಗೆ ಮತ್ತು ಕನೆಕ್ಟ್ ಆಗಿಲ್ಲ ಆದರೆ ಪವನ್ ಬ್ರೋ ಈವ್ನಿಂಗ್ ಬ್ರೋ ಅಂತ ಇದ್ದರೆ ಖಂಡಿತ ಎಲ್ಲರೂ ಬರ್ತಾರೆ ರೆಗ್ಯುಲರ್ ಆಗಿ ಒಂದು ಟೀಮ್ ಇರುತ್ತಲ್ವ ನಮ್ಮದು ಎಲ್ಲ ಕಡೆ ಹೋಗ್ತಾ ಇರ್ತಾರೆ ಎಲ್ಲಾದರೂ ರೆಗ್ಯುಲರ್ ಎಲ್ಲರೂ ಎಲ್ಲರೂ ಲೈವ್ ಹೋದಾಗ ಹಾಗೇ ಬಂದ್ಬಿಡ್ತಾರೆ ಏನು ತೊಂದರೆ ಇಲ್ಲ ಬರ್ತಾರೋ ಬರಲ್ವೋ ಬಂದೇ ಬರ್ತಾರೆ ರೆಗ್ಯುಲರ್ ಇರೋರು ಬಿ ಬಿ ವಿ ಅಣ್ಣ ಏನಾಗಲ್ಲ ತುಂಬ ಇಂಪ್ರೂವ್ಮೆಂಟ್ ಇದೆ ನಿಮ್ಮ ಚಾನಲ್ ನೋಡಿದೆ ನಾನು ತುಂಬ ಖುಷಿಯಾಯಿತು ಕೂಡ ನಿಮ್ಮದು ಬೇಗನೆ ಮೂರು ತಿಂಗಳಿಗೆ ಎಲ್ಲ ಮುಗ್ದೋಗುತ್ತೆ ಬಿಡಿ ಓಯ್ ದಿವಾಕರಣ್ಣ ನಮಸ್ತೆ ಅಂತ ಇದ್ದಾರೆ ನೋಡಿ ನಮ್ಮ ಅವರು ಹೌದೌದು ಪವನ್ ಬ್ರೋ ಅಂತ ಇದ್ದಾರೆ ಥ್ಯಾಂಕ್ ಯು ಅದ್ರೀಶ್ ತಮ್ಸಪ್ ಅಂತ ಟಗರು ಅವ್ರಿಗೆ ಹೇಳ್ತಾ ಇದ್ದಾರೆ ಟಗರು ಅವ್ರಿಗೆಲ್ಲರೂ ಜಾಯ್ನ್ ಆಗಿದೆ ಬಿಟ್ಟು ಎಷ್ಟು ಗಂಟೆಗೆ ದಿವಿ ಬ್ರೋ ಅಂತ ಕೇಳ್ತಾ ಇದ್ದಾರೆ ಅವ್ರದ್ದು ಇವಾಗ ಆರು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಅನಿಸುತ್ತೆ ಲೈವು ಓಕೆನಾ ಓಕೆ ಅಪ್ಪಾಜಿ ಇವಾಗ ಕೊಡ್ತೇನೆ ಅಂತ ಇದ್ದಾರೆ ನಮ್ಮ ಇಬ್ಬರು ಮಂಜಮ್ಮ ಏನ ಮಂಜುಮ್ಮ ಬಂದಿದ್ದಾರೆ ಹಾಯ್ ಸಿಸ್ಟರ್ ಅಂತ ಹೇಳಿ ಸ್ಪಾನರ್ ಕೊಡ್ತಾ ಇದ್ದೇನೆ ಅವರಿಗೆ ಜಾಯ್ನ್ ಆಗಿ ಸಿಸ್ಟರ್ ಎಲ್ಲರಿಗೂ ಕೂಡ ನಮ್ಮ ಮಂಜು ಅಮ್ಮಗೆ ಎಲ್ಲ ಕೂಡ ಜಾಯ್ನ್ ಆಗಿ ಆಯಿತಾ ಸ್ಪ್ಯಾನರ್ ಕೊಟ್ಟಿದ್ದೇನೆ ಬಿ ವಿ ಜಾಯ್ನ್ ಆಗಿ ಕನೆಕ್ಟ್ ಆಗಿಲ್ಲ ಆದರೆ ಟಗರು ಅಣ್ಣ ನೀವು ಕೂಡ ಜಾಯಿನ್ ಆಗಿ ನೀವು ಕೂಡ ಸ್ಪ್ಯಾನರ್ ಕೊಟ್ಟಿದ್ದೀನಿ ಜಾಯ್ನ್ ಆಗಿ ಥ್ಯಾಂಕ್ ಯು ಸೋ ಮಚ್ ಪಪ್ಪ ಮಗ ಅಪ್ ಓಕೆ ಮಗ ಹೇಳ್ತಾ ಇದ್ದಾರೆ ಮಂಜು ಮಂಜು ತಮ್ಸಪ್ ಅಂತ ಹೇಳ್ತಾ ಇದ್ದಾರೆ ಥ್ಯಾಂಕ್ ಯು ಸೋ ಮಚ್ ಅದ್ರೇಶ್ ಅವರೇ ಗಿಫ್ಟೆಡ್ ಅಂತ ನಮಸ್ತೆ ಗುರು ಅಂತ ಲಾಲಾ ಗುರುಜಿ ಬಂದರು ನಮಸ್ತೆ ಗುರುಜಿ ಹೇಗಿದ್ದೀರಿ ಥ್ಯಾಂಕ್ ಯು ಸೋ ಮಚ್ ನಾನು ನಿನ್ನೆ ನಿಮ್ಮದು ಒಂದು ನಂಬರ್ ಮಿಸ್ ಕಳಿಸಿದ್ದೀರಾ ನೋಡಿ ಮತ್ತೊಮ್ಮೆ ನೋಡಿ ನಾನು ಇವಾಗ ಬೇಕಾದರೆ ಸ್ಕ್ರೀನ್ ಹಾಕ್ತೇನೆ ಒಂದು ನಂಬರ್ ಮಿಸ್ ಆಗಿದೆ ಅನ್ಸತ್ತೆ ಇವಾಗ ಅದು ಸ್ಕ್ರೀನಲ್ಲಿ ಇಡಿ ಅಂದರೆ ಇಡ್ತೇನೆ ಸ್ಕ್ರೀನ್ಶಾಟ್ ತಗೊಂಡಿರೋ ನಂಬರ್ ಐ ಆಮ್ ಟೆಂತ್ ಲೈಕ್ ಅಂತ ಮಂಜು ಅವರು ಥ್ಯಾಂಕ್ ಯು ಸೋ ಮಚ್ ಮಂಜು ಸಿಸ್ ಹೇಗಿದ್ದೀರಾ ಕಾಫಿ ಆಯಿತಾ ಗುರು ಗುರುಗಳದು ಕಾಫಿ ಆಯಿತಾ ನಮ್ಮ ಲಾಲಾ ಗುರುಗಳದು ಥ್ಯಾಂಕ್ ಯು ಸೋ ಮಚ್ ಮಂಜು ಅವರ್ ಫ್ಯಾಮಿಲಿ ಮೊಳೆ ಬ್ಲೂ ಗಿವ್ ಮಿ ಆ ಕೊಡ್ತು ಕೊಡ್ತೀವಪ್ಪ ಕೊಡ್ತೀನಿ ಟಗರು ರಿಟರ್ನ್ ಗಿಫ್ಟ್ ಮಾಡಿ ಎಂತ ಆ ಟಗರು ಸೂರ್ಯ ಟಗರು ರಿಟರ್ನ್ ಗಿಫ್ಟ್ ಮಾಡಿ ಸೂರ್ಯನ ಥ್ಯಾಂಕ್ ಯು ಸೋ ಮಚ್ ಸೂರ್ಯ ನನ್ನ ಮಗನ ನೇಮು ಜೈ ಸೂರ್ಯ ಜೈ ಸೂರ್ಯ ನನ್ನ ಮಗನ ಹೆಸರು ಥ್ಯಾಂಕ್ ಯು ಟಗರು ಬ್ರೋ ಗಿಫ್ಟ್ ಅಂತ ಶ್ರೀಧರ್ ಅವರು ಟಗರು ಎಲ್ಲರಿಗೂ ರಿಟರ್ನ್ ಮಾಡ್ತಾ ಬನ್ನಿ ನೈನ್ಟೀನ್ ಸೆವೆಂಟಿ ಫೈವ್ ಪಂಜನಾಥನ್ ಐಡಿಗೆ ಕೂಡ ಎಲ್ಲರೂ ಕನೆಕ್ಟಾಗಿ ರಿಟರ್ನ್ ಮಾಡ್ತಾರೆ ಲಾಲ ಗುರುಜಿ ಇದೆ ಅವ್ರಿಗೂ ಕೂಡ ಕನೆಕ್ಟ್ ಆಗಿ ಮಂಜು ಅವರಿದ್ದಾರೆ ಕನೆಕ್ಟ್ ಆಗಿ ಬಿಟ್ಟು ಶ್ರೀಧರಣ್ಣ ನಮ್ಮ ಮಂಜು ಅವರಿಗೆ ಕನೆಕ್ಟಾಗಿ ಮಂಜುಮ್ಮ ಅವರಿಗೆ ಥ್ಯಾಂಕ್ ಯು ಟಗ ಟಗರು ಬ್ರದರ್ ಎಲ್ಲರಿಗೂ ಕನೆಕ್ಟ್ ಆಗಿ ಟಗರು ಬ್ರದರ್ ಚೆನ್ನಾಗಿದೆ ನಿಮ್ಮ ಡಿ ಪಿ ನಿಮ್ಮ ನೇಮ್ ಎರಡು ಚೆನ್ನಾಗಿದೆ ಆಯಿತಾ ತುಂಬ ಖುಷಿಯಾಯಿತು ಟಗರ್ ಹೆಸರಿಗೆ ಸರಿಯಾದ ಡಿ ಪಿ ಇಟ್ಕೊಂಡಿದ್ದೀರಾ ಟಗರು ಟಗರು ಶ್ರೀಧರ್ ಡನ್ ಅಂತ ಇದ್ದಾರೆ ರಿಟರ್ನ್ ಮಾಡಿ ಪ್ಲೀಸ್ ಶ್ರೀಧರಣ್ಣ ನಮ್ಮ ಮಂಜುಗೆ ಶ್ರೀಧರಣ್ಣ ಇವಾಗಲೇ ಮಾಡ್ತಾರೆ ಸಿಸ್ಟರ್ ಡೋಂಟ್ ವರಿ ಥ್ಯಾಂಕ್ ಯು ನಮ್ಮ ಟಗರು ಅವ್ರಿಗೆ ಕೂಡ ಎಲ್ಲ ಕನೆಕ್ಟಾಗಿ ಯಾರೆಲ್ಲ ಲೈವಲ್ಲಿದ್ದೀರಾ ಎಲ್ಲರೂ ಕೂಡ ಒಬ್ರಿಗೊಬ್ರು ಕನೆಕ್ಟಾಗಿ ಟಗರು ಅವರೇ ಮಂಜು ಅವರು ಟಗರು ಅವ್ರಿಗೆ ಕೊಟ್ಟಿದ್ದಾರೆ ನೋಡಿ ರಿಟರ್ನ್ ಮಾಡ್ಕೊಳ್ಳಿ ದಯವಿಟ್ಟು ಥ್ಯಾಂಕ್ ಯು ಮಂಜಮ್ಮ ಸಿಸ್ ರಿಟರ್ನ್ ಗಿಫ್ಟ್ ಮಾಡಿ ಅಂತ ಇದ್ದಾರೆ ಖಂಡಿತ ನೆಕ್ಸ್ಟ್ ನನ್ನ ಲೈವ್ ನಂತರ ನಮ್ಮ ನಾವು ಬಿ ವಿ ದಿವಾಕರ್ ಅವರು ಲೈವ್ ಇರುತ್ತೆ ನೆಕ್ಸ್ಟ್ ಜಾಯ್ನ್ ಆಗಿ ಆರು ಗಂಟೆ ಮೇಲಿರುತ್ತೆ ಆರು ಗಂಟೆಗೆ ಇರುತ್ತೆ ಹಾಂ ತಗೊಂಡಿದ್ದೇನೆ ಸ್ಕ್ರೀನ್ಶಾಟ್ ಆಯಿತು ಥ್ಯಾಂಕ್ ಯು ಥ್ಯಾಂಕ್ ಯು ಡಿಲೀಟ್ ಡಿಲೀಟ್ ಲಾಲ ಗುರುಜಿ ಡಿಲೀಟ್ ಆಗಿದೆ ತಗೊಂಡಿದ್ದೇನೆ ಥ್ಯಾಂಕ್ ಯು ಸೋ ಮಚ್ ಬಿವಿ ದಿವಾಕರ್ ಬ್ರೋ ಇನ್ ವೈಟ್ ಡನ್ ಅಂತ ಇದ್ದಾರೆ ಲಾಲಾ ಗುರುಜಿ ಇದ್ದಾರೆ ಯಾರಾದರೂ ಕನೆಕ್ಟ್ ಆಗೋರು ಕೂಡ ಕನೆಕ್ಟ್ ಆಗಿ ತಗೊಂಡಿದ್ದೇನೆ ಸ್ಕ್ರೀನ್ಶಾಟ್ ಆಗಿದೆ ಥ್ಯಾಂಕ್ ಯು ಸೋ ಮಚ್ ಲಾಲಾ ಗುರುಜಿ ಕಾಫಿ ಆಯ್ತಾ ಲಾಲ ಗುರುಜಿದು ಇತ್ತೀಚೆಗೆ ಲೈವ್ಗೆ ಬರ್ತಾ ಇದ್ದರೆ ಲೈವ್ ಎಂಟೆ ಆಗುತ್ತೆ ಅಂತ ಫೀಲ್ ಆಗ್ತಾ ಇರುತ್ತೆ ಥ್ಯಾಂಕ್ ಯು ಸೊ ಮಚ್ ಪವನ್ ಥ್ಯಾಂಕ್ ಯು ಪವನ್ ಎಲ್ಲರಿಗೂ ಜಾಯ್ನ್ ಆಗು ಮಂಜು ಸಿಸ್ಟರು ನಮ್ಮ ಪವನ್ಗೆ ಜಾಯ್ನ್ ಆಗಿ ಟಗರು ಪವನ್ಗೆ ಜಾಯ್ನ್ ಆಗಿಲ್ಲ ಆದರೆ ಆಗಿ ನೀವು ಕೂಡ ಶ್ರೀಧರಣ್ಣ ಆಗಿರ್ತಾರೆ ಆಲ್ರೆಡಿ ಅವರೆಲ್ಲ ಹಳಬ್ರು ಇದ್ದಾರೆ ನಮ್ಮ ಶ್ರೀಧರ್ ಬ್ರೋಗ್ ಯಾರಾದರೂ ಕನೆಕ್ಟ್ ಆಗಿಲ್ಲ ನೋಡಿ ನಿಯರ್ ಇದ್ದಾರೆ ಒಂದು ಹಂಡ್ರೆಡ್ ಅಂಡ್ರೆ ಒನ್ ಫಿಫ್ಟಿ ಆದರೆ ಅವ್ರದ್ದು ಒನ್ ಕೆ ಆಗೋಗುತ್ತೆ ಬೇಗ ಸಪೋರ್ಟ್ ಮಾಡಿ ಅವ್ರು ತುಂಬ ದಿನದಿಂದ ಪಾಪ ಎಲ್ರಿಗೂ ಸಪೋರ್ಟ್ ಮಾಡ್ತಾರೆ ಓಕೆ ಪವನ್ ಮಗ ಅಂತ ಪಾಪ ನಿಂಗಳೇ ಮಮ್ಮಿನ ಹಡಿತನ ಹೋಗ್ತಿದ್ದೀರಿ ಕೇಟಾ தேங்க் யூ அப்பா எனக்கும் எந்த அப்பா எனக்கும் ஹேண்ட் இல்லை

ಥ್ಯಾಂಕ್ ಯು ಪವನ್ ಥ್ಯಾಂಕ್ ಯು ಸೋ ಮಚ್ ದಾಗರು ಬ್ರದರ್ ಥ್ಯಾಂಕ್ ಯು ಟೈಮ್ ಚೆನ್ನಾಗಿದ್ದಾಗ ಗೆಲುವು ಸಾಧಿಸಿಕೊಳ್ಳಿ ಗುರು ಟೈಮ್ ಒಂದೇ ರೀತಿ ಇರಲ್ಲ ಗುರು ಕೆಲವು ವಿಚಾರದಲ್ಲಿ ಫಾಸ್ಟ್ ಆಗಬೇಕು ಅಲ್ವ ಗುರು ಕೆಲಸ ಆಗತ್ತೆ ಅಂತ ಮೈ ಮರೆತು ಬಾರದು ಟೇಕ್ ಕೇರ್ ಗುರು ಅಂತ ಹೌದು ಗುರುಜಿ ಹಾಗೆ ಆಗಿದೆ ಯಾವಾಗ ನಾನು ಏನಾದರೂ ಥಿಂಕ್ ಮಾಡ್ಕೊಂಡಿರ್ತೀನಿ ನೀವೇನು ಹೇಳ್ತಿರೋ ಹಾಗೆ ಆಗ್ತಾ ಇರುತ್ತೆ ಅದು ಖಂಡಿತವಾಗ್ಲೂ ನಾನು ಆಮೇಲೆ ಕಾಲ್ ಮಾಡಿ ಸಜೆಷನ್ ಮಾಡ್ತೀನಿ ಗುರುಜಿ ನಿಮ್ಮ ಹತ್ರ ಥ್ಯಾಂಕ್ ಯು ಸೋ ಮಚ್ ನನಗೆ ಇಷ್ಟೊಂದು ಸಪೋರ್ಟ್ ಕೊಡ್ತಾ ಇರೋದಕ್ಕೆ ಥ್ಯಾಂಕ್ ಯು ಗುರುಜಿ ಥ್ಯಾಂಕ್ ಯು ಲಿಟಲ್ ಫ್ರಾಕ್ಚರ್ ಸಿಸ್ಟರ್ ಅಂತ ಇದ್ದಾರೆ ಟೇಕ್ ಕೇರ್ ಹುಷಾರ ವ್ಯಾಪ್ ಪಣ್ಣುಂಗೋ ಸಿಸ್ಟರ್ ಮಂಜು ಸಿಸ್ಟರ್ ಎಲ್ಲರೂ ಕನೆಕ್ಟಾಗಿ ಪವನ್ ಮಂಜು ಸಿಸ್ಟರ್ಗೆ ಕನೆಕ್ಟ್ ಆಗು ಪವನ್ ಶ್ರೀಧರನ ಅವ್ರಿಗೆ ಎಲ್ಲರಿಗೂ ಇನ್ವೈಟ್ ಕೊಡುಂಗೋ ಸಿಸ್ಟರ್ ರಿಟರ್ನ್ ಪಣರು ಎಲ್ಲರೂ ಎಸ್ ಎಸ್ ಸ್ಪೀಕಿಂಗ್ ಬಟ್ ನಾಟ್ ಮಚ್ ಮೋಳೆ ಓಕೆ ಓಕೆ ಮೀನ್ ಅಬ್ಸರ್ವೇಷನ್ ಅಂದರೆ ಲೆಪ್ಪ ಒಂದು ಆವಿಲ್ಲ ಪಾಪ ಹೇಡಿಕೊಂಡು ಅದನ್ನುಗಳ ವಿಷಮ ಹಾಕೊಂಡಾ ಓಕೆ ಓಕೆ ಫಿಲ್ಮ್ ಡೌನ್ ಲಿತ್ತಲ್ಲಿ ಗುರು ಓಕೆ ಗುರು ಬಾಯ್ ಅಂತ ಹೇಳಿದರೆ ಥ್ಯಾಂಕ್ ಯು ಸೋ ಮಚ್ ಲಾಲಾ ಗುರುಜಿ ಇಷ್ಟೊತ್ತು ಸಪೋರ್ಟ್ ಕೊಟ್ಟಿದ್ದಕ್ಕೆ ಮತ್ತೆ ನಾನು ಲೈವ್ ಮುಗಿದ ತಕ್ಷಣ ನಾನು ಮೆಸೇಜ್ ಹಾಕ್ತೀನಿ ಓಕೆನಾ ಥ್ಯಾಂಕ್ ಯು ಅಯ್ಯೋ ಮಂಜಮ್ಮ ಅಂತ ಇದ್ದಾರೆ ಅವರೇ ಕನ್ನಡಿಗಣ ತಮಿಳು ತಮಿಳ ಪಪ್ಪ ಮಂಜು ಸಿಸ್ಟರ್ ತ್ಯಾಂಕ್ ಯು ಅಕ್ಕ ಮಂಜಮ್ಮ ಅವರಿಗೆ ಹೇಳಿ ಕೊಟ್ಟಿದ್ದೀನಿ ಅವತ್ತೇ ಅಂತ ಮಂಜು ಸಿಸ್ಟರ್ ಅನ್ನಕ್ಕೆ ಕೊಡ್ತಿಟ್ಟಾ ಪವನ್ ಉಂಗೆ ಸಬ್ಸ್ಕ್ರೈಬ್ ಪನ್ನ ಓಕೆಗಳಾ ಟಗರು ಬ್ರದರ್ಗೆ ಯಾರೆಲ್ಲ ಕನೆಕ್ಟ್ ಆಗಿಲ್ಲ ನೋಡಿ ದಯವಿಟ್ಟು ಕನೆಕ್ಟ್ ಆಗಿ ಥ್ಯಾಂಕ್ ಯು ಥ್ಯಾಂಕ್ ಯು ಎಲ್ರಿಗೂ ಕೂಡ ಥ್ಯಾಂಕ್ಸ್ ಹೇಳ್ತಾ ಇದ್ದೇನೆ ಥ್ಯಾಂಕ್ ಯು ಸೋ ಮಚ್ ಬಿ ಅಮ್ಮ ಈಸ್ ಓಕೆ ಓಕೆ ನೀವು ಡೈಲಿ ಮಾಡ್ತೀರಾ ಸಿಸ್ಟರ್ ಇನ್ಮೇಲೆ ಎಂತ ಹಾಂ ಥ್ಯಾಂಕ್ ಯು ಹಾಯ್ ಆಲ್ ರಿಟರ್ನ್ ಪ್ಲೀಸ್ ಅಂತ ಇದ್ದಾರೆ ಯಾರಿಗೆಲ್ಲ ಮಾಡಿದಾರೋ ರಿಟರ್ನ್ ಮಾಡಿ ಮಂಜು ಸಿಸ್ಟರ್ ಆಲ್ರೆಡಿ ಗಿಫ್ಟ್ ಅನ್ನು ಮಂಜು ಅಂತ ನಮ್ಮ ಪವನ್ ಹೇಳ್ತಾ ಇದ್ದಾರೆ ರಿಟರ್ನ್ ಲಾಸ್ಟ್ ವೀಕೆ ಪನ್ನಿಟ್ಟಾಂಗ್ಲಾ ಅವರು ಓಕೆಂಗ್ಲಾ ಥ್ಯಾಂಕ್ ಯು ಯಾರೆಲ್ಲ ಲೈವಲ್ಲಿದ್ದೀರಾ ಒಬ್ರಿಗೊಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು ಎಲ್ಲರೂ ಎಲ್ಲರೂ ಲೈವ್ಗೂ ಜಾಯ್ನ್ ಆಗಿ ಅಂತ ಹೇಳ್ತೇನೆ ಪ್ರತಿಯೊಬ್ಬರು ಎಲ್ಲರ ಲೈವಲ್ಲೂ ಟೈಮ್ ಎಷ್ಟು ಟೈಮ್ ಸಿಗುತ್ತೋ ಅಷ್ಟು ಟೈಮ್ ಜಾಯ್ನ್ ಆಗಿ ಸಪೋರ್ಟ್ ಕೊಡಿ ಹ್ಞೂ ತ್ಯಾಂಕ್ ಯು ಸಿಸಿ ಯು ಆಲ್ಸೋ ರಿಟನ್ ಪ್ಲೀಸ್ ಖಂಡಿತ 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 ನಾ ಪಂಟ್ರೆ ಮಂಜು ಸಿಸ್ಟರ್ ಓಕೆಂಗ್ಲಾ ಖಂಡಿತ ಪಂಟ್ರೆ ಓಕೆಂಗ್ಲಾ ದಿವಾಕರಣ ಅಂತ ನಮ್ಮ ಪವನ್ ಹೇಳ್ತಾ ಇದ್ದಾರೆ ಪವನ್ ಏನು ಪವನ್ ಮಧ್ಯಾಹ್ನ ಥ್ಯಾಂಕ್ ಯು ಯಾರೆಲ್ಲ ಲೈವಲ್ಲಿದ್ದೀರಾ ಎಲ್ರಿಗೂ ಕೂಡ ತುಂಬುದಿಲ್ಲ ಧನ್ಯವಾದಗಳು ನನಗೆ ಲೈವ್ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಆದರೂ ಕೂಡ ಮಾಡ್ತಾ ಇದ್ದೇನೆ ನಾನು ಹಾಯ್ ಸಿಸ್ಟರ್ ಗುಡ್ ಈವ್ನಿಂಗ್ ಅಂತ ನಮ್ಮ ಬೆಂಗಳೂರು ಸಿಸ್ ಬಂದಿದ್ದಾರೆ ಹಾಯ್ ಸಿಸ್ ಗುಡ್ ಈವ್ನಿಂಗ್ ನಿಮಗೂ ಕೂಡ ಸ್ವಾಗತ ಲೈವಿಗೆ ಲೈಕ್ ಡ್ಯಾನ್ ಸಿಸ್ ಅಂತ ಹಾಂ ಟಗರು ಈ ನಮ್ಮ ಬೆಂಗಳೂರು ಕನೆಕ್ಟ್ ಕನೆಕ್ಟಾಗಿ ಟಗರು ಬ್ರದರ್ ಅವರು ರಿಟರ್ನ್ ಮಾಡ್ತಾರೆ ಯಾರಾದರೂ ಕನೆಕ್ಟ್ ಆಗಿಲ್ಲ ನೋಡಿ ನಮ್ಮ ಬೆಂಗಳೂರು ಸಿಸ್ ಅವರಿಗೆ ಕನೆಕ್ಟ್ ಆಗ್ಯಲ್ಲ ಎಲ್ಲರೂ ಕೂಡ ಅವರು ಕೂಡ ರಿಟರ್ನ್ ಮಾಡ್ತಾರೆ ಲೈವಲ್ಲಿ ಏಯ್ಟ್ ಮೆಂಬರ್ಸ್ ಇದೆ ಎಲ್ಲರೂ ಕೂಡ ಜಾಯ್ನ್ ಆಗಿಲ್ಲ ಲೈವಿಗೆ ದಯವಿ ದಯವಿಟ್ಟು ಎಲ್ಲರೂ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತೇನೆ மஞ்சமா டோன்ட் வரி கொடுப்பாங்க ரிட்டன் கண்டிப்பாக எல்லா எல்லோரும் இங்கே வரவங்கெல்லாம் கண்டிப்பாக கொடுப்பாங்க ரிட்டன் டோன்ட் வரி சிஸ் எல்லாரும் ரிட்டன் பண்ணிவிடுவாங்க ஓகேங்களா பட் அப்படின்ட்டு இப்பயே பண்ணுறவங்க தான் ஜாஸ்தி இருக்கிறாங்க இந்த லைவில் ம் தேங்க் யூ டகரு பிரதர் தேங்க் யூ ஸோ மச் டகருக்கு யாராவது கனெக்ட் ஆகலாத தயவுட்டு கனெக்ட் இன்வைட்டடு நம்ம ಬೆಂಗಳೂರು ಅವರಿಗೆ ಟಗರು ರಿಟರ್ನ್ ಮಾಡಿ ಬೆಂಗಳೂರು ಸಿಸ್ ಅವರಿಗೆ ಅವ್ರು ಮಾಡಿದ್ದಾರೆ ನಿಮಗೆ ನೋಡಿ